ಎಣ್ಣಾಡು ಪಾತದ ಮೇಲೆ
ಹೆಂಗಣ್ಣ ಜೊತೆ?
35 ಹೇಳ್ತಿದ್ದೀವಿ.
35. 35 ಜೊತೆ.
38 ಕೊಡಂಗಾರೆ ವ್ಯಾಪಾರ ಹೇಳೋಣ. ಬೇಡ ಹಂಗಾರೆ 38 ಕೊಡು ವ್ಯಾಪಾರ ಹೇಳೋಣ ಹಂಗಾರೆ ಅಲ್ಲ.
ಮೂರೂ 38.
ಹಾ ಹಾಕು ಒಂದು ಹಾಕು ಫೋಟೋ.
ಹೆಂಗೆ ಮೂರೂ?
ಹಾ 35.
35.
ಹಾ A1 ಮರಿ.
A1 ಮರಿ.
ಹಾ A1 ಮರಿ ಇಲ್ಲ ಹಾಕು ಫೋಟೋ.
ಏಯ್ ನಮ್ಮ ಹುಡುಗ ವ್ಯಾಪಾರಕ್ಕೆ ಬಂದ ನೋಡು, ಜೋಬದಲ್ಲಿ ಎಷ್ಟೈತೆ ಕಾಸು ಇಸ್ಕೊ ಅವನ ಹತ್ರ. ಎಷ್ಟೈತೆ ಕಾಸು ಕೊಡೋ ಇಲ್ಲಿ.
ಹೇಳೋ ಇಂಥವ್ರು ಮಾತಾಡಲೇ ಅಲ್ಲಿ ಇದಾಗ್ತಾರೆ.
ಹೆಂಗಣ್ಣ ಜೊತೆ?
60 ಹೇಳ್ತಿದ್ದೀವಿ.
ಜೊತೆ 60, 30 30.
ಹಾ ಆಯ್ತದ?
ಒಳ್ಳೆ ಮಾಂಸ ಬೀಳುತ್ತೆ.
ನನ್ಗೆ ಗೊತ್ತು.
ಆದರೆ ಸ್ವಲ್ಪ ರೇಟ್ ಜಾಸ್ತಿ ಹೇಳಿದ್ದೀರಾ, ಸ್ವಲ್ಪ ಹೆಚ್ಚು ಕಮ್ಮಿ.
ಬೇಡ
ಹಾಂ,
ಹಿಂದೆ ಮುಂದೆ ಬಿಡ್ತೀವಿ.
ಏನು ರೇಟ್ ಬಿಡ್ತೀಯ ಕೊನೆಗೆ?
53 ಬಂದ್ರೆ ಬಿಟ್ಬಿಡ್ತೀವಿ.
ಹಾಂ, 50.
53. ಏ ನೋಡಿಲ್ಲ.
ಅಣ್ಣ ಸಾಲ ಕಮ್ಮಿ ಬಿಟ್ಟವ್ರೆ. ಏಯ್ ಇದು ಯಾವುದು ನಮ್ಮ ಮದ್ದೂರು ಕಡೆದು? ಬನ್ನೂರು. ಏನು ರೇಟ್ ಇದ್ರು? ಒಂದೇ ಇವೆಲ್ಲ ನಾಲ್ಕು ನಿನ್ನೆವಾ? ಏನು ರೇಟ್ ಇದು? ಹಾಂ, 20.
ನಾನು ಯಾಕೋ ಹೇಳ್ಬೇಕು ಅಂದ್ರೆ 40.
ಅವ ಕೇಳಿದ್ರೆ ಅಡ್ಡ ಹಾಕಿ ಅಂತ ಕೇಳ್ತಾರೆ.
ಇಲ್ಲಿ ನಾನು
ಬಿಡ್ರಿ, ಆ ಮಾತ ಕೇಳಂಗ ಕೇಳ್ರಿ. ಸುಮ್ಮನೆ ಏನೋ ಎಲ್ಲಿ ಬಂದ್ಬಿಡಲ್ಲ ನಿನ್ಗೆ. ಮರಿ ಅವೇನ್ ಇದ್ದಲ್ಲ ಪೋಕಲ್ಲಲ್ಲ. ಹಾ ಹಾ, ಯಾವ ತಳಿ ಅಂದ್ರೆ ಇದು ನಾಟಿ ತಳಿ.
ಯಾವ ತಳಿ ಅಣ್ಣ ಇದು? ಯಾವ ತಳಿ? ನಾಟಿ. ಹೆಂಗೆ ಜೊತೆ?
ಜೊತೆ ಜೊತೆ 24 24.
24. ಒಂದು ಬಂದ್ಬಿಟ್ಟವ್ರೆ ಇವಾಗ.
ಬಾರಪ್ಪ.
ಎಲ್ಲ ಈಗ ಇರ್ತಾರೆ, ಈಗ ಬರ್ತಾ ಇದೆ.
ಎರಡು ನಾಲ್ಕು ಮಗ ಬಾಕಬಣ ಅದು.
ಯಜಮಾನ್ರು ಗರಂ ಅವರೇ, ಗರಂ.
ಸರ್ ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ನಿಮ್ಮ ವಿಡಿಯೋ ಎಲ್ಲ ನೋಡ್ತೀವಿ ನಾವು.
ಆಯಿತು ಸ್ವಾಮಿ, ಎಲ್ಲ ನಿಮಗೋಸ್ಕರ ಮಾಡೋದು.
ಮಾಡಿ ಸರ್.
ಅಣ್ಣ, ಏನು ಬಣ್ಣನೇ ಚೆನ್ನಾಗಿದೆ ಇದ್ರದ್ದು ನೋಡೋಕ್ಕೆ. ಏನಣ್ಣ ರೇಟು?
18.5 ಹಂಗೆ ಹೇಳ್ತಾ ಇದ್ದೀನಿ.
ಹಾಂ, 18.5.
18.5 ಹಂಗೆ. ಹೆಂಗಾಕತ್ತೆ ನೋಡೋಣ.
ಅದು ಹಾಕೊಂಬಿಟ್ಟೆ, ಅವ್ರು ಹೇಳಿದ ಹಾಕೊಂಬಿಟ್ಟೆ ಅವರ. ಎಲ್ಲ ಮಳೆಗೆಲ್ಲ ಗಲೀಜಾಗ್ಬಿಟ್ಟವೆ, ಒದ್ದೆ ಆಗ್ಬಿಟ್ಟವೆ ಎಲ್ಲ. ಹಾಂ, ನಮಸ್ತೆ. ಏನು ರೇಟಣ್ಣ ಇವು?
12.5.
12.5. 12, 12ಕ್ಕೆಲ್ಲ ಬಿಡ್ತಾರೆ. ಅಪ್ಪ, ನಮ್ಮ ಮಾಗಡಿನಲ್ಲಿ ನಾನು ಒಂದು ಹೇಳೋದು, ನೀರು ಗೀರು ಕುಡ್ಸಲ್ಲ, ಹಂಗೆ ತಂದು ಮಾಡ್ತಾರೆ.
ನೀರ್ ಯಾಕೆ ಕುಡಿಸ್ತೀರಿ ಬರೀ?
ಅಯ್ಯೋ, ಒಬ್ಬರು ವ್ಯಾಪಾರಸ್ಥರು ಸುಮ್ಮನೆ ಉಯ್ದು ಬಿಡ್ತಾರೆ.
ಹಾ, ಹೊಡಿತೀರ ಜನ.
ಅಣ್ಣ, ಏನು ರೇಟ್ ಹೇಳ್ತೀರಣ್ಣ? 10.5. ಏನಣ್ಣ ರೇಟ್ ಇವು ತಾಯಿ ಮರಿ? 9,000. ವ್ಯಾಪಾರ ಮಾಡ್ತಾರೆ ಯಜಮಾನ್ರು. ಯಾವೂರು? ಯಾವೂರು? ರಾಮನಗರ. ಹೆಂಗೆ ಹೇಳ್ತೀರಾ ಇದು? ವ್ಯಾಪಾರ ಮಾಡ್ತಾರೆ, ಮಾಡಿ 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 ವ್ಯಾಪಾರ. ಎಷ್ಟು ಸಾವಿರ ಹೇಳ್ತಾರೆ ಸ್ವಾಮಿ?
800 ರೂಪಾಯಿ ಇಟ್ಕೊಳ.
500 ಬಾಬಾ. ಏನು ರೇಟು ಕೇಳ್ತಾರೆ?
800.
8,000 ಕೇಳ್ತಾರೆ.
ಇದೆ ಹೆಂಗೈತೆ ಬಣ್ಣ?
ಯಾಕ್ರಿ ಹಿಂಗ್ ಹಿಡ್ಕೊಂಡ್ ನೋಡ್ತಾ ಇದ್ರ?
ಬಣ್ಣ ನೋಡಿದೆ.
ಅದು ಹಿಂಗ್ ಹಿಡ್ದಿರ
ಏ ಅದು ಕ್ಯಾಮ್ರಾ ಕಂಬಿಡ, ಅವ್ರೇನೋ ಮಾಡ್ತಾರ ಅವರು, ಅವ್ರೇನೋ ಅವ್ರ ಇಷ್ಟ.
ಕ್ಯಾಮ್ರಾ ಹಿಡ್ಕೊಳಕ ಹಿಡ್ಕೊಳ್ಳಿ.
ಹಾಂ, ಹಿಡ್ಕೊಂಡೆ ಸ್ವಾಮಿ. ಏ, ಯಜಮಾನ್ರು ಬರ್ಬೇಕಪ್ಪ.
ಹಂಗಲ್ಲ ಹಂಗಲ್ಲ.
ಇಷ್ಟು ಹುರುಪಾಗವ್ರೆ.
ಹಾ, ನನ್ನ ಹೆಸರು ಗೌಡ.
ಏನು ತಮ್ಮ ಹೆಸರು? ಹಾಂ, ಗೌಡ. ಬರೇ ಗೌಡ ಅಂದರೆ ಎಷ್ಟು ಜನ ಗೌಡ್ರು ಅವ್ರೆ?
ಹಾ ಹಾ
ಹೆಸರು ಹೇಳ್ಬೇಕಪ್ಪ.
ಬೋರೇಗೌಡ.
ಬೋರೇಗೌಡ್ರು. ಯಾವೂರು?
ನೀವೇ ಹೇಳ್ಬಿಡ್ರ, ನಾವು ಕೊಪ್ಪ.
ಕೊಪ್ಪ. ನೋಡಿ ಹೆಂಗವ್ರೆ ಯಜಮಾನ್ರು. ಏನು ವಯಸ್ಸು?
ನಮ್ದು 60.
60. ವಾ, ಇನ್ನೂ ರಾಜ್ಕುಮಾರ್ ಇದ್ದಂಗೆ ಇದ್ದೀರ.
ರಾಜ್ಕುಮಾರ್ ನಿಂದು ಎಲ್ಲ ಕುಸುಬುಕ್ಕೊಂಡು.
ಏ ಹಾಂ, ಏ ಇಲ್ಲಪ್ಪ, ಹಿಂಗಿದ್ದೀನಿ.
ಏಯ್ ಹಂಗೆಲ್ಲ
ಇಲ್ಲ ಅವ್ರು ಎಲ್ಲೋ.
ಬೋಲಿ. ಹಾಂ, ಏನು ರೇಟ್ ಗುರು?
ಹಂಗೆಲ್ಲ ಕೇಳಕ್ ಹೋಗ್ಬೇಡ.
ಇದು
ಹಾಂ,
37.5.
ಏನು 30?
40,000 ರೂಪಾಯಿ.
ಹಾಂ, ಮೂರು 40,000 ಕೊಡೋದಿರ ಲಾಸ್ಟ್ ರೇಟ್ ಏನಾ?
40. ಹಾ, ಮೂರನ್ನು. ಲಾಸ್ಟ್ ಡೇಟ್ 35 ಬಂದ್ರೆ ಕೊಟ್ಬಿಡ್ತೀನಿ.
35 ಅಂದರೆ ಕೊಟ್ಬಿಡ್ತಾರಂತೆ ಯಜಮಾನ್ರು.
ಹಾ ಹಾ, ಸಾಕಿರೋದು.
ಸಾಕಿರೋದಾ? ಹ್ಞೂ, ಸಾಕಿರೋದಂತ.
ಹಾ.
ತಮ್ಮದು ರೇಟು
ಸರ್ ಇದು ಬಂದು ಜೊತೆ 32.
ಜೊತೆ? ಹಾಂ.